ನಮಸ್ತೆ ಎಲ್ಲ BKP news ಚಾನಲ್ನ ಎಲ್ಲ ವೀಕ್ಷಕರಿಗೂ ದ್ವಾದಶ ಫಲಾಫಲಗಳ ರಾಶಿ ಫಲಗಳ ವಿಚಾರವನ್ನು ತಿಳಿಯೋಣ. ಎಲ್ಲರಿಗೂ ಸ್ವಾಗತ. ಈ ದಿನ ಅಂದರೆ ದಿನಾಂಕ 22/3/2025 ಶನಿವಾರ. ಈ ದಿನ ಇರತಕ್ಕಂಥದ್ದು ಅಷ್ಟಮಿ ತಿಥಿ, ಕೃಷ್ಣ ಪಕ್ಷ, ನಕ್ಷತ್ರ ಒಂದು ಮೂಲ ನಕ್ಷತ್ರ, ಯೋಗದಲ್ಲಿ ಯಥಾಪಥ ಅನ್ನತಕ್ಕಂಥದ್ದು ಇದೆ. ಕರ್ಣದಲ್ಲಿ ಕೌಳವ ಮತ್ತು ಬಾಳವ. ವಾರ ಬಂದು ಶನಿವಾರ, ಫಾಲ್ಗುಣ ಮಾಸ, ವಸಂತ ಋತು, ಉತ್ತರಾಯಣ, ಕ್ರೋಧಿ ನಾಮ ಸಂವತ್ಸರ. ಮತ್ತು ಸೂರ್ಯೋದಯ ಬಂದು 6:30:10. ಬನ್ನಿ ಎಲ್ಲ ವೀಕ್ಷಕರು ಗಮನ ಇಟ್ಟು ಕೇಳಿಸ್ಕೊಳ್ಳಿ. ಈ ದಿನ ಇರತಕ್ಕಂತಹ ದ್ವಾದಶ ರಾಶಿಗಳ ಫಲಾಫಲವನ್ನು ತಿಳಿಯೋಣ. ಮೊದಲಿಗೆ ಮೇಷರಾಶಿ. ಮೇಷರಾಶಿನಲ್ಲಿ ಈ ದಿನ ಇರತಕ್ಕಂಥವ್ರಿಗೆ ಬಂಧು ಮಿತ್ರರಿಂದ ಸಹಾಯ, ಅನಂತರ ಯತ್ನ ಕಾರ್ಯದಲ್ಲಿ ಅನುಕೂಲ ಅನ್ನತಕ್ಕಂಥದ್ದನ್ನು ತೋರಿಸ್ತಾ ಇದೆ. ಈ ಯತ್ನ ಕಾರ್ಯದಲ್ಲಿ ಅನುಕೂಲ ಅಂದರೆ ಇವತ್ತಿನ ದಿನ ಇವ್ರಿಗೆ ಶುಭ ಸೂಚನೆಗಳು ಹೆಚ್ಚಿಗೆ ಇರತಕ್ಕಂಥದ್ದು ಅಂತ ತೋರಿಸುತ್ತೆ. ಅಂದರೆ ಏನೇ ಕೆಲಸ ಕಾರ್ಯಗಳನ್ನು ಮಾಡಬೇಕು, ಮಾಡ್ತೀವಿ, ಮಾಡೋಣ ಆ ಥರದ್ದೆಲ್ಲ ಅಂದ್ಕೊಂಡಿದ್ರೆ ಇವತ್ತು ಆ ಕೆಲಸ ಕಾರ್ಯಗಳಲ್ಲಿ ಅವ್ರಿಗೆ ಸಫಲತೆ ಸಿಗುತ್ತೆ ಮತ್ತು ಜಯ ಆಗುತ್ತೆ ಅಂತ ವಿಚಾರ ತಿಳಿಸ್ತಾ ಇದೆ. ಎರಡನೇದಾಗಿ ಈ ದಿನ ನೀವು ಯಾವುದೇ ಆಂಜನೇಯ ಸ್ವಾಮಿ ದೇವಸ್ಥಾನ, ಪಂಚಮುಖಿ ಆಂಜನೇಯ, ಪರ್ವತಾರೋಹಿ ಆಂಜನೇಯ, ಬಲಗಡೆ ಗದೆಯನ್ನು ಇಟ್ಕೊಂಡಿರ್ತಕ್ಕಂಥ ಆಂಜನೇಯ, ಯಾವುದೇ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಅಥವಾ ದೇವರನ್ನು ದರ್ಶನ ಮಾಡಿ ಆರಾಧನೆ ಮಾಡಿ ಅಂತ ಹೇಳ್ತಾ, ಇನ್ನು ಎರಡನೆಯ ರಾಶಿ ವೃಷಭ ರಾಶಿ. ವೃಷಭ ರಾಶಿನಲ್ಲಿರತಕ್ಕಂಥವ್ರಿಗೆ ಈ ದಿನ ಸೇವಕ ವರ್ಗದಿಂದ ಅನುಕೂಲ, ವ್ಯಾಪಾರ ಮತ್ತು ಉದ್ಯೋಗಗಳಲ್ಲಿ ಜಯ. ಅಂದರೆ ಈ ರೈತರಿಗೆ ಅಥವಾ ವ್ಯಾಪಾರ ಉದ್ಯೋಗಗಳಲ್ಲಿ ಕೆಲಸ ಮಾಡ್ತಿರ್ತಕ್ಕಂಥವ್ರಿಗೆ ಈ ದಿನ ಎಲ್ಲವೂ ಶುಭವಾಗಲಿದೆ. ಹಾಗಾಗಿ ಈ ದಿನ ನೀವು ಗಣಪತಿಯನ್ನು ಆರಾಧನೆ ಮಾಡಿ ಅಂತ ತಿಳಿಸ್ತಾ, ಇನ್ನು ಮೂರನೆಯ ರಾಶಿ ಮಿಥುನ ರಾಶಿ. ಮಿಥುನ ರಾಶಿಯಲ್ಲಿ ಇರ್ತಕ್ಕಂಥವ್ರಿಗೆ ಇವತ್ತು ಆರ್ಥಿಕ ಮುಗ್ಗಟ್ಟು ಅಂತ ತೋರಿಸ್ತಾ ಇದೆ. ಆರ್ಥಿಕ ಮುಗ್ಗಟ್ಟು ಅಂತಂದರೆ ಯಾರಿಗಾದರೂ ಮಾತು ಕೊಟ್ಟಿರ್ತೀರ, ಸಮಯ ಸಂದರ್ಭಕ್ಕೆ ದುಡ್ಡು ಕಾಸಿನ ವ್ಯವಸ್ಥೆಗಳು, ಆ ವ್ಯವಸ್ಥೆಯಲ್ಲಿ ಆಗತಕ್ಕಂಥ ಅಡಚಣೆಗಳು ಉಂಟಾಗುತ್ತೆ. ಸ್ವಲ್ಪ ಜಾಗ್ರತೆ ಆಗಿರಿ, ಮಾತು ಕೊಡೋದಕ್ಕಿಂತ ಮುಂಚೆ ಆಲೋಚನೆ ಮಾಡಿ ಮಾತನ್ನು ಕೊಡಿ ಅಂತ ವಿಷಯ ತಿಳಿಸ್ತಾ ಇದ್ದೀನಿ. ಇದಾದಮೇಲೆ ನಿಮಗೆ ಈ ದಿನ ಅಮ್ಮನವರ ಚೌಡೇಶ್ವರಿ, ಚಾಮುಂಡೇಶ್ವರಿ ಯಾವುದೇ ತಾಯಿಯವರ ಅಮ್ಮನವರ ಕ್ಷೇತ್ರವನ್ನು ದರ್ಶನ ಮಾಡಿ ಅಂತ ಹೇಳ್ತೀವಿ. ಇನ್ನು ನಾಲ್ಕನೆಯ ರಾಶಿ ಕಟಕ ರಾಶಿ. ಕಟಕ ರಾಶಿನವ್ರಿಗೆ ಈ ದಿನ ವ್ಯಾಪಾರದಲ್ಲಿ ಅಲ್ಪ ಲಾಭ ಅಂತ ಹೇಳ್ತೀವಿ. ಅಂದರೆ ನೀವು ಮಾಡ್ತಿರ್ತಕ್ಕಂತಹ ಉದ್ಯೋಗ, ಕೆಲಸ, ಕಾರ್ಯ, ವ್ಯವಹಾರಗಳಲ್ಲಿ 100% ನೀವು ಎಫರ್ಟ್ ಹಾಕಿದರೆ 40% ಮಾತ್ರ ಅದಕ್ಕೆ ಲಾಭ ಸಿಗುವಂಥದ್ದು ಅಂತ ತೋರಿಸುತ್ತೆ. ದುಡಿಮೆಯನ್ನು 100% ಮಾಡಿರ್ತೀರ, ಅದರ ಭಾಗವಾಗಿ ಪ್ರತಿಫಲ ನಿಮಗೆ 40 ಭಾಗ ಮಾತ್ರ ದೊರೆಯುತ್ತೆ. ಇದನ್ನು ನೀವು ಪರಿಹಾರ ಮಾಡಿಕೊಳ್ಳಲಿಕ್ಕೋಸ್ಕರ ಆಂಜನೇಯ ಸ್ವಾಮಿಯ ದೇವರ ದರ್ಶನವನ್ನು ಮಾಡಿ. ಇನ್ನು ಐದನೆಯ ರಾಶಿ ಸಿಂಹರಾಶಿ. ಸಿಂಹರಾಶಿನಲ್ಲಿ ಈ ದಿನ ಇರ್ತಕ್ಕಂಥವ್ರಿಗೆ ಆರೋಗ್ಯದಲ್ಲಿ ಸುಧಾರಣೆ ಮತ್ತು ಹಾಗೆ ಬಂಧುಗಳಿಂದ ವಿರಸ ಅನ್ನತಕ್ಕಂಥ ತೋರಿಸ್ತಾ ಇದೆ. ಆರೋಗ್ಯದಲ್ಲಿ ಸುಧಾರಣೆ, ಬಂಧುಗಳಲ್ಲಿ ವಿರಸ ಅಂತಂದರೆ ಸ್ವಲ್ಪ ಮಟ್ಟಿಗೆ ಮಾತಿನ ಮೇಲೆ ನಿಗಾ ಇರಲಿ, ಹಾಗೆ ಯಾವುದನ್ನು ಮೈ ಮೇಲೆ ಎಳ್ಕೊಳ್ಳುವಂಥದ್ದು ಬೇಡ, ಸ್ವಲ್ಪ ಜಾಗ್ರತೆ ಆಗಿರಿ. ವಾಹನಗಳಲ್ಲಿ ಓಡಾಡಬೇಕಾದ್ರೆ ಸ್ವಲ್ಪ ಎಚ್ಚರಿಕೆಯಿಂದಿರಿ. ಈ ವಿಷಯ ತಿಳಿಸ್ತಾ ಕಾಲಭೈರವನ ಅಥವಾ ಈಶ್ವರನ ಸನ್ನಿಧಾನ, ಶನೇಶ್ವರನ ದೇವಸ್ಥಾನ ದರ್ಶನ ಮಾಡಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಇನ್ನು ಆರನೆಯ ರಾಶಿ ಕನ್ಯಾ ರಾಶಿ. ಈ ದಿನ ಕನ್ಯಾ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಅಭಿವೃದ್ಧಿ ಕಾರ್ಯಗಳಲ್ಲಿ ಮತ್ತು ಶುಭ ಫಲಗಳನ್ನು ತಗೊಳ್ಳುವಂಥ, ಅಂದರೆ ಶುಭ ಫಲಗಳು ಸಿಗುವಂತಹ ದಿನ ಅಂತ ತಿಳಿಸ್ತಾ ಇದ್ದೀನಿ. ಆರ್ಥಿಕ ಪರಿಸ್ಥಿತಿಯಲ್ಲಿ ಸುಧಾರಣೆ ಆಗುತ್ತೆ, ಮಂಗಳ ಕಾರ್ಯಗಳು ಸುಸೂತ್ರವಾಗಿ ನಡೆಯುತ್ತೆ, ಸ್ಥಿರಾಸ್ತಿಯಲ್ಲಿ ಸಂಪಾದನೆ ಆಗುತ್ತೆ, ಕೋರ್ಟು ಮತ್ತು ವ್ಯವಹಾರಗಳಲ್ಲಿ ಮುನ್ನಡೆ. ಈ ದಿನ ನಿಮಗೆ ಈ ರಾಶಿನಲ್ಲಿರ್ತಕ್ಕಂಥವ್ರಿಗೆ, ಅಂದರೆ ಕನ್ಯಾ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಅನುಕೂಲಕರವಾದಂಥ ದಿನ. ಈ ದಿನ ನೀವು ತಾಯಿಯನ್ನು ಅಥವಾ ಲಕ್ಷ್ಮೀ ದೇವರನ್ನು, ಚಾಮುಂಡೇಶ್ವರಿ, ಚೌಡೇಶ್ವರಿ ಯಾವುದೇ ಹೆಣ್ಣು ದೇವರನ್ನು ಆರಾಧನೆ ಮಾಡಿ ಅಂತ ಹೇಳ್ತೀನಿ. ಇನ್ನು ಏಳನೆಯ ರಾಶಿ ತುಲಾ ರಾಶಿ ಅಂತ ಹೇಳಲಾಗುತ್ತೆ. ತುಲಾ ರಾಶಿನಲ್ಲಿ ಈ ದಿನ ಇರ್ತಕ್ಕಂಥವ್ರಿಗೆ ಕಾರ್ಯ ಸಾಧನೆಗಾಗಿ ಅಧಿಕವಾದಂತಹ ತಿರುಗಾಟ ಆಗುತ್ತೆ. ಅಂದರೆ ನೀವೇನಾದರೂ ಕೆಲಸ ಕಾರ್ಯಗಳಲ್ಲಿ ತೊಡಗಿಸ್ಕೊಳ್ಬೇಕು, ಇವತ್ತು ಈ ಕೆಲಸ ಮುಗಿಸ್ಲೇಬೇಕು ಅಂತಿದ್ರೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ಸುಮ್ಮನೆ ತಿರುಗಾಟ ಆಗುವಂತಹ ಎಲ್ಲ ಸನ್ನಿವೇಶಗಳಿದೆ. ಸೊ ಹಾಗಾಗಿ ಇವತ್ತಿನ ದಿನ ನೀವು ಗಣಪತಿ ಮತ್ತು ದುರ್ಗಾ ಪರಮೇಶ್ವರಿಯನ್ನು ಆರಾಧನೆ ಮಾಡಿ. ಇನ್ನು ಮುಂದಿನ ರಾಶಿ ತಿಳಿಯೋಣ. ಎಂಟನೆಯ ರಾಶಿ ವೃಶ್ಚಿಕ ರಾಶಿ. ಈ ವೃಶ್ಚಿಕ ರಾಶಿನಲ್ಲಿರ್ತಕ್ಕಂಥವ್ರಿಗೆ ಕೌಟುಂಬಿಕ ಜೀವನದಲ್ಲಿ ಕಲಹ ಅಂತ ತೋರಿಸ್ತಾ ಇದೆ. ವೃಶ್ಚಿಕ ರಾಶಿಯವರಿಗೆ ಈ ದಿನ ಕೌಟುಂಬಿಕ ಜೀವನದಲ್ಲಿ ಕಲಹ. ಕೌಟುಂಬಿಕ ಕಲಹದ ವಿಚಾರದಲ್ಲಿ ಅಂದರೆ ಕೌಟುಂಬಿಕ ಜೀವನದಲ್ಲಿ ಕಲಹ ಅಂತಂದರೆ ಹೆಂಡತಿ, ಮಕ್ಕಳು, ತಂದೆ ತಾಯಿ ಯಾರ್ದೋ ಒಂದು ಸಣ್ಣ ಮಾತಿಗೆ ಮನಸ್ಸಲ್ಲಿ ಸಣ್ಣ ಪುಟ್ಟ ಘಾಸಿ ಉಂಟಾಗುವಂಥ ದಿನ. ಸ್ವಲ್ಪ ಎಚ್ಚರಿಕೆಯಿಂದ ಮಾತುಗಳನ್ನಾಡಬೇಕು, ಸಂಸಾರದಲ್ಲಿ ಎಲ್ಲವನ್ನು ಸರಿದೂಗಿಸ್ಕೊಂಡು ಹೋಗಬೇಕು ಅಂತ ತಿಳಿಸ್ತಾ ಇದ್ದೀನಿ. ಇದಕ್ಕೆ ಪರಿಹಾರ ಮಾಡ್ಕೊಳ್ಬೇಕು ಅಂತಂದರೆ ನೀವು ಮಾರಮ್ಮನ ದೇವಸ್ಥಾನ, ಅಮ್ಮನವ್ರ ದೇವಸ್ಥಾನ, ಈಶ್ವರನ ದೇವಸ್ಥಾನದಲ್ಲಿ ಈಶ್ವರ ದೇವರನ್ನು ದರ್ಶನ ಮಾಡಿ. ಇನ್ನು ಒಂಬತ್ತನೇ ರಾಶಿ ಧನಸ್ಸು ರಾಶಿ. ಈ ಧನಸ್ಸು ರಾಶಿಯಲ್ಲಿರ್ತಕ್ಕಂಥವ್ರಿಗೆ ಈ ದಿನ ನೂತನ ವಾಹನ ಲಾಭ ಮತ್ತು ವಸ್ತ್ರಾಭರಣಗಳ ಲಾಭ ಅನ್ನತಕ್ಕಂಥ ತಿಳಿಸ್ತಾ ಇದೆ. ನೂತನ ವಾಹನ ಲಾಭ ಅಂತಂದರೆ ಒಂದು ಕಾರ್ ತೊಗೊಳ್ಳೋದಾಗಿರ್ಬೋದು, ಬೈಕ್ ತೊಗೊಳ್ಳೋದಾಗಿರ್ಬೋದು. ವಸ್ತ್ರಾಭರಣ ಲಾಭ ಅಂತಂದರೆ ಒಂದು ಒಡವೆ ತೊಗೊಳ್ಳೋಂಥದ್ದಾಗಿರ್ಬೋದು. ಅನ್ಎಕ್ಸ್ಪೆಕ್ಟೆಡಾಗಿ ಬರ್ತಕ್ಕಂತಹ ಆದಾಯದ ಮೂಲ ಬಂದಿರತಕ್ಕಂಥ ಆದಾಯವನ್ನು ವ್ಯಯ ಮಾಡ್ತೀರಾ ಅಥವಾ ಏನೋ ಖರೀದಿ ಮಾಡ್ತೀರಾ ಅಂತ ವಿಚಾರ ತಿಳಿಸ್ತಾರೆ. ನೀವು ಈ ದಿನ ವರಪ್ರದ ಆಂಜನೇಯ ಸ್ವಾಮಿಯವರ ಆರಾಧನೆಯನ್ನು ಮಾಡಿ. ಇನ್ನು 10ನೇ ರಾಶಿ ಮಕರ ರಾಶಿ. ಈ ಮಕರ ರಾಶಿನಲ್ಲಿರೋರಿಗೆ ಇವತ್ತಿನ ದಿವಸ ನಿಮಗೆ ಕೆಲಸ ಕಾರ್ಯಗಳಲ್ಲಿ ವಿಘ್ನ ಮತ್ತು ಹಾಗೆ ಸಲ್ಲದ ಅಪವಾದ. ಸಲ್ಲದ ಅಪವಾದ ಅಂದರೆ, ಸಲ್ಲದ ಅಪವಾದ ಅನ್ನುವ ವಿಚಾರಕ್ಕೆ ತಿಳಿಸಿದ್ರೆ, ನಿಮ್ಮದಲ್ಲದ ತಪ್ಪಿಗೆ, ನೀವು ಮಾಡಿಲ್ಲದ ತಪ್ಪಿಗೆ ಅಪವಾದಗಳನ್ನು ಅನುಭವಿಸ್ಬೇಕಾಗತ್ತೆ.